ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಯಡ್ಕ. ಒಬ್ಬ ಭಾರತೀಯ ಹೆಣ್ಣು ಮಗಳಾಗಿ ಹೇಳ್ತಾ ಇದ್ದೀನಿ, ರಕ್ತ ಕುದೀತಾ ಇದೆ. ಒಬ್ಬ ಭಾರತೀಯ ಮುಸಲ್ಮಾನಳಾಗಿ, ಈ ದೇಶದ ಆರಾಧಕಳಾಗಿ ಹೇಳ್ತಾ ಇದ್ದೀನಿ, ಮನಸ್ಸು ಬೆಂಕಿ ಉಗುಳ್ತಾ ಇದೆ. ಎಷ್ಟು ಧೈರ್ಯ ಇದ್ರೆ ಆ ಪವಿತ್ರವಾದಂತಹ vidhansoudha ದಲ್ಲಿ ನಿಂತ್ಕೊಂಡು pakistan ಜಿಂದಾಬಾದ್ ಅಂತ ಕೂಗ್ತಾನೆ.
ಗೆಲುವಾಗಿದೆ.
ಗುಂಡಿಕ್ಕಿ ಕೊಲ್ಲಬೇಕು ಅಂತ ಹೇಳಿದ್ರೆ ಕೇಸ್ ಆಗುತ್ತೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಬಹುಶಃ ಇಡೀ ರಾಜ್ಯ ತನ್ನ ಆಕ್ರೋಶವನ್ನ ಅದು ಮಿಟ್ಟು ಕೂತಿದೆ. ಆದ್ರೆ ಹಾಗೆ pakistan ಜಿಂದಾಬಾದ್ ಅಂತ ಕೂಗಿರುವಂತಹ ಆ ವ್ಯಕ್ತಿ ಏನಾದ್ರೂ ಎದುರಿಗೆ ಸಿಕ್ಕಿದ್ರೆ ಅವನ ಕಪಾಳ ಕಪಾಳಾಗಿ ಉಳಿಯೋದಿಲ್ಲ, ಬಾಯಲ್ಲಿರುವಂತ ಹಲ್ಲು ಒಂದೂ ಇರೋದಿಲ್ಲ, ಒಂದೂ ಉಳಿಯೋದಿಲ್ಲ. ಇದನ್ನ ಮಾತ್ರ ಯಾವ ಹಿಂಜರಿಕೆ ಕೂಡ ಇಲ್ಲದೆ ಹೇಳ್ತೀನಿ. ವೀಕ್ಷಕರೇ, ನಾನು ರಾಜಕೀಯವನ್ನ ಬೆಸೆಯೋದಿಲ್ಲ ಈ ವಿಚಾರದಲ್ಲಿ. ದೇಶ ಅನ್ನುವಂಥದ್ದು ರಾಜಕೀಯಕ್ಕಿಂತ ದೊಡ್ಡದು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯವನ್ನ ಇನ್ನೂ ಯಾವ ಯಾವ ರೀತಿಯಲ್ಲಿ pakistan ಮಾಡೋದಕ್ಕೆ ಹೊರಟಿದ್ದಾರೆ, pakistan ದ ತರ ಬರ್ಬಾದ್ ಮಾಡೋಕ್ ಹೊರಟಿದ್ದಾಯ್ತು. ಮುಸಲ್ಮಾನರಿಗೆ ಮ್ಯಾಕ್ಸಿಮಮ್ ಸವಲತ್ತು ಕೊಟ್ಟು ಹಿಂದೂಗಳನ್ನ ತಬ್ಬಲಿಗಳ ರೀತಿ ಟ್ರೀಟ್ ಮಾಡಿದ್ದಾಯ್ತು. ಈಗ pakistan ಜಿಂದಾಬಾದ್ ಅನ್ನುವಂತಹ ಘೋಷವನ್ನು ಕೇಳಿಸ್ಕೊಳ್ಳುವಂತಹ ಕರ್ಮನ ನಮಗೆ. ಇವತ್ತಿದನ್ನ ಸಮರ್ಥನೆ ಮಾಡ್ಕೊಳ್ತಾ ಇರುವಂತಹ ಒಬ್ಬೊಬ್ಬನನ್ನು ಕೂಡ ಕರೆದು ಕೆನ್ನೆಗೆ ನಾಲ್ಕು ಬಾರಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಇದನ್ನ ತನಿಖೆ ಮಾಡಿ ಆಮೇಲೆ ಕ್ರಮವನ್ನ ಕೈಗೊಳ್ತೀವಿ ಅಂತ ತಿಪ್ಪೆ ಸಾರಿಸ್ತಾ ಇರೋರ ಮುಖಕ್ಕೆ ತಿಪ್ಪೆ ಎಸೆಬೇಕು ಅಂತ ಅನ್ನಿಸ್ತಾ ಇದೆ. ಮುಖ್ಯವಾಗಿ ಇದನ್ನ ರಾಜಕೀಯಗೊಳಿಸ್ತಾ ಇರುವಂತಹ ಸಚಿವ priyankkharge ಅವರಿಗೆ ನಾಚಿಕೆ ಆಗಲ್ವಾ? ಶೇಮ್ಲೆಸ್ ಮಿನಿಸ್ಟರ್ priyankkharge ಅಂತ ಕೇಳಬೇಕು ಅಂತ ಅನ್ನಿಸ್ತಾ ಇದೆ. ವೀಕ್ಷಕರೇ, ನಿನ್ನೆ ರಾಜ್ಯಸಭಾ ಚುನಾವಣೆಯಲ್ಲಿ ಮರು ಆಯ್ಕೆ ಆಗ್ತಾರೆ ಕಾಂಗ್ರೆಸ್ನ naseerhussain. ಸರಿಯಾಗಿ ಗಮನಿಸಿ, ಈತ ಲಕ್ಷಾಂತರ ಜನರ ಓಟಿಂದ ಗೆದ್ದಿರುವಂತಹ ಅಭ್ಯರ್ಥಿ ಅಲ್ಲ. ಪಕ್ಷದವರ ಕೃಪಾ ಕಟಾಕ್ಷದಿಂದ, ಅಡ್ಜಸ್ಟ್ಮೆಂಟ್ಗಳಿಂದ ಬೆರಳೆಣಿಕೆಯಷ್ಟು ಮತವನ್ನ ತಗೊಂಡು ಗೆದ್ದಿರುವಂತಹ ಪ್ರತಿನಿಧಿ ಅಷ್ಟೇ.
ಆದರೆ ಫಲಿತಾಂಶ ಬಂದ ಕೂಡಲೇ ಈ ವ್ಯಕ್ತಿಗೆ ಕಾಲು ನೆಲದ ಮೇಲೆ ನಿಲ್ಲೋದೇ ಇಲ್ಲ ನೋಡಿ, ತಲೆ ಹೆಗಲ ಮೇಲೆ ಕೂರೋದೇ ಇಲ್ಲ. pakistan ಜಿಂದಾಬಾದ್ ಅಂದ ಕೂಡಲೇ ಯಾವನವನು pakistan ಕ್ಕೆ ಜೈಕಾರವನ್ನ ಹಾಕೋನು ಅಂತ ಕಪಾಳಕ್ಕೆ ನಾಲ್ಕು ಬಾರಿಸೋದು ಬಿಟ್ಟು ಅದನ್ನ ಪ್ರಶ್ನೆ ಮಾಡುವಂತಹ ಪತ್ರಕರ್ತನಿಗೆ ಯಾವನೋ ನೀನು ಹೋಗು ಅಂತ ಏಕವಚನದಲ್ಲಿ ಆವಾಜನ್ನ ಹಾಕ್ತಾರೆ Naseer Hussain.
ಆಗೈತಾ? ಏಯ್ ಲೇ, ನಡಿಯ ನಡಿಯ, ಏಯ್ ನಡಿಯ ನಡಿಯ ನಡಿಯ, ಅವನು ಯಾವನವನು?
Hats off to Jayaprakash Shetty. Republic ಟಿವಿಯ ಅನುಭವಿ ಪತ್ರಕರ್ತರಾದಂತಹ ಜೆ ಪಿ ಶೆಟ್ಟಿ ಅವರು ನಾಸಿರ್ ಹುಸೇನ್ಗೆ ಅವನದೇ ಭಾಷೆಯಲ್ಲಿ ಚಡಿಯೇಟನ್ನು ಕೊಟ್ರು.
ಯಾರ್ಯಾರಿಗೆ ಬಕೆಟ್ ಹಿಡಿದು ಟಿಕೆಟ್ ಸಿಕ್ಕಿ ಗೆದ್ದು ಬಂದಿದ್ದೀರಿ. ನಿಮ್ಮ ಪಕ್ಕದಲ್ಲಿದ್ದವ pakistan ಜಿಂದಾಬಾದ್ ಅನ್ನುವಾಗ ಕಪಾಳ ಕೊಡುವಂತ ದೇಶಭಕ್ತಿ ನಿಮ್ಮಲ್ಲಿಲ್ಲ. ಮೀಡಿಯಾ ಕೇಳಿದ್ರೆ ಏಯ್ ಹೋಗ ಹೋಗ, ನಾವ್ ಯಾಕೆ ಹೋಗ್ಬೇಕು, ನೀನ್ ಹೋಗ ಹೋಗ,
ಆಗೈತಾ? ಏಯ್ ಲೇ, ನಡಿಯ ನಡಿಯ, ಏಯ್ ನಡಿಯ ನಡಿಯ ನಡಿಯ, ಅವನು ಯಾವನವನು?
ನಾವ್ ಯಾಕೆ ಹೋಗ್ಬೇಕು, ನೀನ್ ಹೋಗ ಹೋಗ.
ಆದರೆ ದಪ್ಪ ಚರ್ಮದ ಈ ದೇಶದ್ರೋಹಿಗಳಿಗೆ ಅವೆಲ್ಲ ತಾಗೋದೇ ಇಲ್ಲ ಬಿಡಿ. ನಿನ್ನೆ ವಾಹಿನಿಗಳು ಫೋನ್ ಮಾಡಿದ್ರೆ ನೀವಿದನ್ನ ಸ್ಪ್ರೆಡ್ ಮಾಡ್ತಾ ಇದ್ದೀರಿ ಅಂತ ಹರಿಹಾಯ್ತಾನೆ ನಾಸಿರ್ ಹುಸೇನ್. ಇನ್ನು ಗೃಹ ಮಂತ್ರಿಗಳು ನಿನ್ನೆ ಫಸ್ಟ್ ರಿಯಾಕ್ಷನ್ ಅನ್ನು ಕೊಡುವಾಗ ಈ ಹೇಳಿಕೆಯನ್ನ ಯಾವ ಕಾರಣಕ್ಕೂ ಸಹಿಸೋದಿಲ್ಲ, ಸೆಡಿಷನ್ ಕೇಸ್ ಹಾಕ್ತೀವಿ ಅಂತ ಹೇಳ್ತಾರೆ. ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ ನೋಡಿ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಮಧ್ಯ ಸಮರ್ಥನೆ ವಾದ ಶುರು ಆಗಿದೆ. ಏನಂತ ಅವರು ಕೂಗಿದ್ದು ನಾಸಿರ್ ಸಾಬಂತೆ, ಅದನ್ನ ಪತ್ರಕರ್ತರು pakistan ಅಂತ ತಿರುಚಿದಾರಂತೆ. Wow, amazing! ಕಲಿಬೇಕು ಇವರಿಂದ. ದೇಶದ್ರೋಹಿಗಳನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಇಂತಹ ವಾದಕ್ಕೂ ಇಳಿಬಹುದಾ? yatnal ಹೇಳಿದ್ದಾರೆ ನೋಡಿ. ಇಷ್ಟು ಕಟುವಾಗಿ ಹೇಳೋದಕ್ಕೆ ಬಹುಶಃ ಒಬ್ಬ ಹೆಣ್ಣು ಮಗಳಾಗಿ ನನಗಂತೂ ಸಾಧ್ಯ ಇಲ್ಲ, but these men deserve it.
ಈ ಘಟನೆ ಆದ್ಮೇಲೆ ಸೌಜನ್ಯಕ್ಕೂ ಕೂಡ ಈ ಘಟನೆಯನ್ನ ಖಂಡಿಸುವ ಗೋಜಿಗೆ ಹೋಗಿಲ್ಲ ಸರ್.
ಅವ ಮೊದಲು ಅವನೇ ದೇಶದ್ರೋಹಿ ಅದಾನ್ರಿ. ಅವ ನಿಮ್ಗೆ ಹೇಳ್ತೀನಿ, ಅವನು ಏನಾದ್ರೂ ಈ ದೇಶದ ಅನ್ನ ತಿಂದಿದ್ರೆ, ನಿಜವಾಗಿ ಅವ್ರ ಅಪ್ಪಗ ಅವನು ಹುಟ್ಟಿದ್ರೆ ಅಲ್ಲೇ ಅವನಿಗೆ ಕಪಾಳ ಹೊಡಿಬೇಕಾಗಿತ್ತು ಅವನ ಬೆಂಬಲಿಗೆ. ಅವನಿಗೆ ಅವನಿಗೆ ಬೆಂಬಲ ಕೊಡ್ತಾನಂದ್ರೆ, ಅದನ್ನ ಬೆಂಬಲಾರ್ಥವಾಗಿ ಪತ್ರಕರ್ತನ ಮೇಲೆ ಮುಗಿ ಬೀಳ್ತಾನಂದ್ರೆ ಅವನು ನೂರಕ್ಕೆ ನೂರು ದೇಶದ್ರೋಹಿ ಇದ್ದಾನೆ. ಅವನೇ pakistan ಏಜೆಂಟ್ ಅದಾನೆ. ನಮ್ಮ ದೇಶದ ಜೊತೆಗೆ ಅವರು ಅವ್ರ ತಾಯ್ಗಂಡ್ರು ಈ ದೇಶದ ಅನ್ನ ತಿಂತಾರ, ಅವ್ರ ಅಪ್ಪಗೆ ಹೊಟ್ಟೆಲ್ಲ. ಒಂದೇ ಮಾತನಾಗ ಹೇಳೋದು ಅದು.
ಮಿಸ್ಟರ್ priyankkharge ಅವರೇ, ರಾಜಕೀಯವನ್ನ ಮಾಡುವಾಗ ಎಷ್ಟು ಬೇಕಾದ್ರೂ ಕೀಳು ಮಟ್ಟಕ್ಕೆ ಇಳಿರಿ, ಆದರೆ ದೇಶದ ಸಮಗ್ರತೆಯ ಪ್ರಶ್ನೆ ಅಂತ ಬಂದಾಗ ಇಷ್ಟು ಕೊಳಕುವಾದವನ್ನು ಮಾಡಬೇಡಿ, ಅಸಹ್ಯ ಆಗತ್ತೆ. ದೇಶದಲ್ಲಿ bjp ಸವಾಲನ್ನು ಎದುರಿಸುವಂತಹ ಸಂದರ್ಭ ಬಂದಾಗಲೆಲ್ಲ pakistan ಜಿಂದಾಬಾದ್ ಅನ್ನುವಂತಹ ಶಬ್ದ ಸದ್ದು ಮಾಡುತ್ತೆ. ಇದು ಖರ್ಗೆಯ ಫಸ್ಟ್ ಪಾಯಿಂಟ್. ನಾಲಿಗೆ ಮೇಲೆ ಹಿಡಿತಾ ಇರ್ಲಿ priyankkharge ಅವರೇ. pakistan ಜಿಂದಾಬಾದ್ ಅಂತ ಕೂಗಿದ್ರು ಕೂಡ ಅದನ್ನ ಕೇಳಿಸ್ಕೊಂಡು ಅದನ್ನು ಸಹಿಸ್ಕೊಂಡು ಕೂರೋದಕ್ಕೆ ಇಲ್ಲಿರುವಂತಹ ಜನರು ನೆಹರು ಫ್ಯಾಮಿಲಿಯ ಗುಲಾಮರೆಲ್ಲ ನೆನಪಿರ್ಲಿ. ಈ ದೇಶವನ್ನ ದೇವರ ಸ್ಥಾನದಲ್ಲಿಟ್ಟು ಪೂಜಿಸೋರು ನಾವು. pakistan ಜಿಂದಾಬಾದ್ ಘೋಷಣೆಯಲ್ಲಿ ರಾಜಕೀಯವನ್ನು ಹುಡುಕ್ತಾ ಇರೋರು ನೀವು. ಅವರ ಘೋಷಣೆಯನ್ನ ಸಮರ್ಥನೆ ಮಾಡಿಕೊಂಡು ಇನ್ನೂ ಇನ್ನೂ ಓಲೈಕೆ ಮಾಡ್ತಾ ಅವರ ರಕ್ಷಣೆಗೆ ಹೊರಟು ನಿಂತವರು ನೀವು. ದೇಶದ ಪರ ಮಾತನಾಡಿದ್ರೆ ಅವರು bjp ಅವರ? ಹಾಗಾದ್ರೆ ದೇಶದ ವಿರುದ್ಧ ಮಾತನಾಡೋರೆಲ್ಲರೂ ಕೂಡ ಕಾಂಗ್ರೆಸ್ ಅಂತ ಒಪ್ಕೋತೀರಾ? ನಾಸಿರ್ ಸಾಬ್ ಅಂತ ಕೂಗಿರೋರು pakistan ಅಂತ ತಿರುಸ್ತಾ ಇದಾರೆ ಅನ್ನುವಂಥ ಕಥೆಯನ್ನ ಕಟ್ತಾ ಇದ್ದೀರಲ್ಲ ಖರ್ಗೆ ಅವರೇ. ಮಾಧ್ಯಮಗಳ ವಿಡಿಯೋಗಳಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ pakistan ಅಂತ ಕೇಳಿಸ್ಕೊಂಡಿರೋದೇ ಸುಳ್ಳ? ಹಾಗಾದ್ರೆ ಎಲ್ರಿಗೂ pakistan ಅಂತ ಕೇಳಿಸ್ತಾ ಇರೋದು ನಿಮಗ ಮಾತ್ರ ನಾಸಿರ್ ಸಾಬ್ ಅಂತ ಕೇಳಿಸ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಕಿವಿಯನ್ನ ಮೊದಲು ಚೆಕ್ ಮಾಡಿಸ್ಕೊಳ್ಳಿ. ನಿನ್ನೆ ರಾತ್ರಿ ತನಕ pakistan ಜಿಂದಾಬಾದ್ ಅಂತ ಹೇಳಿರೋದನ್ನ ಒಪ್ಕೊಂಡಿರುವಂತಹ ನಿಮ್ಮ ಜನರೇ ರಾತ್ರಿ ಕಳೆದು ಬೆಳಗಾಗೋ ಹೊತ್ತಿಗೆ ಅದು pakistan ಜಿಂದಾಬಾದ್ ಅಂತ ಹೇಳಿದ್ದಲ್ಲ, ಅದು ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದನ್ನುವಂತಹ ಹೊಸ ವಾದದ ಜೊತೆ ಪ್ರತ್ಯಕ್ಷ ಆಗ್ತೀರಿ ಅಂತ ಹೇಳಿದ್ರೆ ವಾವ್, ನಿಮ್ಮ ಟೂಲ್ ಕಿಟ್ ಇಂಡಸ್ಟ್ರಿ, ನಿಮ್ಮ I T cell ಎಲ್ಲ ಸೂಪರ್ ಸ್ಟ್ರಾಂಗ್ ಇದೆ ಬಿಡಿ. ಹೊಸ ನರೇಟಿವ್ ಸೃಷ್ಟಿಯನ್ನ ಮಾಡೋದ್ರಲ್ಲಿ ತುಂಬಾ ಪಳಗಿದ್ದೀರಿ ನೀವೆಲ್ಲ. ಈಗ ಈ ವಾದವನ್ನ ಮುಂದಿಟ್ಟಿರೋದನ್ನ ನೋಡಿದ್ರೆ ಅರ್ಥ ಆಗ್ತಾ ಇದೆ, ನಾಸಿರ್ ಸಾಬ್ ಅಂತಾನೆ ಕೂಗಿದ್ದು ಅಂತ ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲೂ ಕೂಡ ನೀವು ಬರಸೇ ಬರಸ್ತೀರಿ. ಅಂಡ್ ಅದೇನ್ ಕಷ್ಟ ಅಲ್ಲ ಬಿಡಿ ನಿಮಗೆಲ್ಲ.
ಅಧಿಕೃತವಾಗಿ ಸರ್ಕಾರದಿಂದಾನು ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತೆ. ಖಾಸಗಿಯಾಗಿ ನಾವು ಆಡಿಯೋ ಫೊರೆನ್ಸಿಕ್ ಮಾಡಾದ್ಮೇಲೆ ನಾವು ನಮ್ಮ ಪಕ್ಷದ ನಿಲುವನ್ನು ಹಾಕಿದೀವಿ ನಿನ್ನೆ. ಸ್ಪಷ್ಟವಾಗಿ ಅಲ್ಲಿ ಯಾವುದೇ ರೀತಿಯಾದಂಗೆ pakistan ಪರ ಘೋಷಣೆ ಕೂಗಿಲ್ಲ. ಅದು ಅಧಿಕೃತವಾಗಿ ಸರ್ಕಾರದಿಂದಾನು ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತೆ.
ಅಲ್ಲಿರುವಂತಹ ಜನರೆಲ್ಲ ನಾರ್ಮಲ್ ಆಗಿದ್ರು. pakistan ಪರ ಘೋಷಣೆಯನ್ನ ಕೂಗಿದಿದ್ರೆ ತಕ್ಷಣ ಪೊಲೀಸರಿಗೆ ಒಪ್ಪಿಸ್ತಾ ಇದ್ರು ಅಂತ ಹೇಳ್ತೀರಲ್ಲ ಖರ್ಗೆ ಅವರೇ. ಪತ್ರಕರ್ತ ಪ್ರಶ್ನೆ ಮಾಡೋದಕ್ಕೆ ನಿಮ್ಮ naseerhussain ಹೇಗೆ ರಿಯಾಕ್ಟ್ ಮಾಡಿದ್ರು ಅಂತ ನೋಡಿದ್ರ? ಪತ್ರಕರ್ತರನ್ನ ಭಿಕ್ಷುಕರು ಅಂತ ಅಂದುಕೊಂಡಿದ್ದೀರಾ ನೀವು? ಏಕವಚನದಲ್ಲಿ ಹೋಗು ಹೋಗು ಅಂತ ಹೇಳೋದಕ್ಕೆ vidhansoudha ಏನು ನಿಮ್ಮ ವಂಶದ ಆಸ್ತಿನ ಅಥವಾ ಸ್ವಂತ ಮನೆನಾ? ಖರ್ಗೆ ಅವರೇ, pakistan ಪರ ಘೋಷಣೆಯನ್ನು ಕೂಗಿದ್ರೆ ಜನ ಸುಮ್ಮನೆ ಇರ್ತಿದ್ರ ಅಂತ ಕೇಳಿದ್ರಿ ಅಲ್ವಾ? ಅಲ್ಲಿ ಇದ್ದವರೆಲ್ಲರೂ ಕೂಡ naseerhussain ಪಟಾಲಂ, ಅದೇ ರೀತಿ ಕಾಂಗ್ರೆಸ್ ಪಟಾಲಂ. ಹ್ಮ್ ಅವ್ರು ಹೇಗೆ ತಾನೇ ಇದನ್ನು ಪ್ರತಿಭಟಿಸೋದಕ್ಕೆ ಸಾಧ್ಯ ಹೇಳಿ? ಪ್ರತ್ಯಕ್ಷವಾಗಿ ನೋಡದೇ ಇದ್ರು ಕೂಡ ಇಷ್ಟೊಂದು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆನೇ ಆಗಲ್ವಾ? ಪ್ರತಾಪ್ ಸಿಂಹ ಅವರು ಕೊಟ್ಟಿರುವಂತಹ ಪಾಸನ್ನ ತಗೊಂಡು ಯಾರೋ ಪಾರ್ಲಿಮೆಂಟ್ಗೆ ನುಗ್ಗಿದ್ರು ಅಂತ ಪ್ರತಾಪ್ ಸಿಂಹ ಅವರಿಗೆ ದೇಶದ್ರೋಹಿ ಪಟ್ಟವನ್ನ ಕಟ್ಟಿ ಅಷ್ಟೆಲ್ಲಾ ಪ್ರತಿಭಟನೆ ಮಾಡಿದ್ರಲ್ಲ ಖರ್ಗೆ ಅವರೇ. ಈಗ pakistan ಜಿಂದಾಬಾದ್ ಅಂತ ನಿಮ್ಮವರೊಬ್ರು ಕೂಗಿದ್ರೆ ಅದನ್ನ ವಿರೋಧಿಸಬೇಕು ಅಂತ ಕೂಡ ನಿಮಗೆ ಅನ್ನಿಸೋದೇ ಇಲ್ವಾ ಅಂತ. ವೀಕ್ಷಕರೇ, ಎಂಟು ವರ್ಷದ ಹಿಂದೆ ಇದೇ ಕಾಂಗ್ರೆಸ್ನ ಮಾಜಿ ಎಂಪಿ ರಮ್ಯಾ ಮಂಗಳೂರನ್ನ ನರಕ ಅಂತ, ಪಾಕಿಸ್ತಾನವನ್ನ ಸ್ವರ್ಗ ಅಂತ ಹೊಗಳಿದ್ರು. ಇನ್ನು ಎರಡ್ ಸಾವಿರದ ಹದಿನೆಂಟು ಮೇ ತಿಂಗಳಲ್ಲಿ ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕ ಫಿರೋಜ್ ಸೇಠ್ ಪ್ರಚಾರವನ್ನ ಮಾಡ್ತಾ ಇರುವಾಗ ಕಾಂಗ್ರೆಸ್ ಕಾರ್ಯಕರ್ತರೇ pakistan ಜಿಂದಾಬಾದ್ ಅಂತ ಕೂಗಿದ್ರು. ಇನ್ನು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶೃಂಗೇರಿ ಶಾಸಕರು ಇಮ್ರಾನ್ ಖಾನ್ ಅನ್ನ ಹಾಡಿ ಹೊಗಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಮೇ ತಿಂಗಳಲ್ಲಿ ಆಸಿಫ್ ಸೇಠ್ ಗೆದ್ದಾಗ ಕಾಂಗ್ರೆಸ್ ಕಾರ್ಯಕರ್ತರು ಒನ್ಸ್ ಅಗೇನ್ pakistan ಜಿಂದಾಬಾದ್ ಅಂತ ಕೂಗ್ತಾರೆ. ಇಷ್ಟೆಲ್ಲ ಇತಿಹಾಸ ನಮ್ಮ ಕಣ್ಣು ಮುಂದೆ ಇದೆ. ಖರ್ಗೆ ಅವರು ಇದಕ್ಕೆ ರಾಜಕೀಯ ಬಣ್ಣವನ್ನ ಕಟ್ಟೋಕೆ ಹೊರಟಿದ್ದಾರೆ.
TV Vikrama ನೇರವಾಗಿ ಆಗ್ರಹವನ್ನ ಮಾಡ್ತಾ ಇದೆ. naseerhussain ರಾಜ್ಯಸಭಾ ಸ್ಥಾನದಲ್ಲಿರೋದಕ್ಕೆ ಯೋಗ್ಯರಲ್ಲ, ಅವರು ರಾಜೀನಾಮೆಯನ್ನ ಕೊಡಲೇಬೇಕು. ರಾಜ್ಯದ ಮತ್ತು ದೇಶದ ಎದುರು ತನ್ನ ಬೆಂಬಲಿಗನ ಪರವಾಗಿ ಕ್ಷಮೆಯನ್ನ ಕೇಳಲೇಬೇಕು. ಪತ್ರಕರ್ತರನ್ನ ಹೀನಾಯವಾಗಿ ಮಾತನಾಡಿಸಿದ್ದಕ್ಕೆ ಕ್ಷಮೆಯನ್ನ ಕೇಳಲೇಬೇಕು. pakistan ಜಿಂದಾಬಾದ್ ಅಂತ ಕೂಗಿದಂತಹ ಆ ದೇಶದ್ರೋಹಿಯನ್ನ ಮೊದಲು ಒದ್ದು ಜೈಲಿಗೆ ಕಳಿಸ್ಬೇಕು. ಎಫ್ ಎಸ್ ಎಲ್ ರಿಪೋರ್ಟ್ ಅಂತೆ, ತಿರುಚೋದಂತೆ, ಎಲೆಕ್ಷನ್ ಪಾಲಿಟಿಕ್ಸ್ ಅಂತೆ, ನಾನ್ಸೆನ್ಸ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.